ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಇವತ್ತು ಫೆಬ್ರವರಿ ಒಂದನೇ ತಾರೀಕು, ಇಂದು ಕೇಂದ್ರ ಬಜೆಟ್ಟು ನಡೀತಾ ಇದೆ, ಮಂಡನೆಯಾಗಿದೆ. ಬೆಳಗ್ಗೆ ಕೇಂದ್ರ ಬಜೆಟ್ನಲ್ಲಿ ಸಾಧಾರಣವಾಗಿ ಎಲ್ಲ ವಿಷಯದಲ್ಲೂ ರಾಜ್ಯದ ಜನರಿಗೆ ಮತ್ತು ದೇಶದ ಜನರಿಗೆ ಯಾವುದೇ ರೀತಿಯಾದ ಹೊರೆಯನ್ನು ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ನವ್ರು ಮಾಮೂಲಿ ಈ ಬಜೆಟ್ ಹಂಗಿದೆ ಹಿಂಗಿದೆ, ಆಶಾದಾಯಕ ದಾಯಕ ಅಂತ ಹೇಳ್ತಾರೆ, ಅದು ಸಹಜ. ಒಂದು ಇನ್ನೊಂದು ಏನಪ್ಪ ಹಂಗಂದರೆ, ಜನರು ಬಜೆಟ್ ಮಂಡನೆ ದಿವಸನೇ ಎಲ್ಲನೂ ತಿಳ್ಕೊಳ್ಳೋಕ್ಕೂ ಆಗಲ್ಲ. ಅದು ಕ್ರಮೇಣ ಹೋಯ್ತಾ ಹೋಯ್ತಾ ಒಂದೊಂದು ದಾಖಲೆಯನ್ನು ಕೂಡ ಎತ್ಕೊಂಡು ನೋಡ್ತಾ ನೋಡ್ತಾ ಇದ್ದಾಗೆ ಅದು ಚರ್ಚೆಗೆ ಬಂದ ಮೇಲೆ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ಸಿಗರೇಟು ಮತ್ತು ತಂಬಾಕು ಮತ್ತು ಇದಕ್ಕೆ ಮದ್ಯಪಾನಕ್ಕೆ ಜಾಸ್ತಿ ಆಗಿದೆ ರೇಟು ಅಂತ ಹೇಳಿದ್ದಾರೆ. ಅದು ಸರಿಯಾದ ಕ್ರಮನೇ. ಮತ್ತು ಕ್ಯಾನ್ಸರ್ ಹಾಸ್ಪಿಟಲ್ ಈಗ ಮಾಡಿ ಮಾಡ್ತಾರಂತೆ. ಮತ್ತು ಇದೇ ಥರ ಸುಮಾರು ದೇಶದಲ್ಲಿ ಸುಮಾರು ಕಾರ್ಯಕ್ರಮಗಳು ಮಾಡ್ತೀವಿ ಅಂತ ಘೋಷಣೆ ಘೋಷಣೆ ಆಗಿದೆ ಕೇಂದ್ರ ಸರ್ಕಾರದ್ದು. ಮತ್ತು ರಾಜ್ಯ ಸರ್ಕಾರದ ನೀತಿ ನಿಯಮಗಳ ಪ್ರಕಾರ ಬಂದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದನ್ನು ಏನು ಒಪ್ಕೋತಾರೆ? ಒಪ್ಕೊಳ್ಳಲ್ಲ. ಯಾಕೆ ಒಪ್ಕೊಳ್ಳಲ್ಲ ಅಂದರೆ, ಅವ್ರಿಗೆ ಏನೇ ಮಾಡಿದ್ರು ಅವ್ರು ಮಾಡಿದ್ದೇ ಒಪ್ಪಿಗೆ ಆಗೋದು. ಇನ್ನು ಬಿ ಜೆ ಪಿಯವರು ಒಳ್ಳೇದು ಮಾಡಿದ್ದಾರೆ ಅಂದರೆ ಅವ್ರಿಗೇನು ಒಪ್ಪಿಗೆ ಆಗುತ್ತಾ? ಹಾಗೆ ಆಗೋದಿಲ್ಲ. ಹಾಗಾಗಿ ಸಿದ್ದರಾಮಯ್ಯವರಂತೂ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಸಿದ್ದರಾಮಯ್ಯನವರ ಸಹಪಾಠಿಯಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಶಿವಕುಮಾರ್ ಅವರ ವಿಷಯ ಬಂದಾಗ ಇವರು ಇವತ್ತು ಬಿ ಎಲ್ ಸಂತೋಷ್ ಅವ್ರನ್ನೀಗ ಭೇಟಿಯಾಗಿದ್ದಾರೆ. ಬಿ ಎಲ್ ಸಂತೋಷನ ಭೇಟಿಯಾಗಿ ಅವರು ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡಿದ್ದಾರೆ. ಅದು ರಾಹುಲ್ ಅವ್ರಿಗೂ ವಿಷಯ ಹೋಗಿದೆ. ರಾಹುಲ್ ತಲೆ ತಲೆಯನ್ನು ಚಚ್ಕೋತಾ ಇದ್ದಾರಂತೆ. ಡಿ ಕೆ ಶಿವಕುಮಾರ್ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ, ಯಾಕೆ ಎಲ್ಲ ಬಿ ಜೆ ಪಿಯವರು ಹತ್ತತ್ರ ಆಗ್ತಾಯಿದ್ದಾರೆ ಹಂಗಂತ ಆ ದಡ್ಡ ರಾಹುಲ್ ಗಾಂಧಿಗೆ ಅರ್ಥನೇ ಆಯ್ತಾ ಇಲ್ಲ. ಇವರು ನಾನೇನಾದ್ರು ಇಲ್ಲಿ ಅಧಿಕಾರ ಕೊಟ್ಟಿಲ್ಲ ಅಂದರೆ ಹೋಗ್ಬಿಡ್ತಾನೆ ಅನ್ನೋ ಭಯನೂ ಇಲ್ಲ, ಹೋದರೆ ಹೋಗಲಿ ಅಂತ ಬಿಟ್ಬಿಟ್ಟು ಕೂತಿರಬೇಕು ಅಂತ ನಾನು ಅನ್ಕೋತಾ ಇದ್ದೀನಿ. ಇವ್ರಿಗೆ ಕಾಂಗ್ರೆಸ್ನವ್ರಿಗೆ ಒಬ್ಬೊಬ್ಬರಾಗಿ ಇವರೇ ಆಚೆ ಓಡ್ಸೋಕ್ಕೆ ಏನು ಬೇಕು ಅದನ್ನು ಮಾಡ್ತವ್ರೆ ಅಂತ ನನ್ನ ಮನ್ಸಿಗೆ ಬರ್ತಾ ಇದೆ. ಈ ಅಪ್ಪನೂ ಒಂದು ನಿಲುವು ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾರು? ಡಿ ಕೆ ಶಿವಕುಮಾರ್. ಸಂತೋಷ್ ಜೀನಿಗೆ ಭೇಟಿಯಾಗಿರೋದು ಉದ್ದೇಶ ಏನು ಅಂತ ಯಾರನ್ನು ಓಪನ್ ಆಗಿ ಪತ್ರಕರ್ತರ ಹತ್ರ ಹೇಳ್ಬಿಟ್ರೆ ಅವರೇ ನಿರ್ಧಾರ ಮಾಡಿ ಎಲ್ಲ ಹೇಳ್ತಾರೆ, ಪತ್ರಕರ್ತರೇ ನಿರ್ಧಾರ ಮಾಡ್ತಾರೆ ಅಲ್ವಾ? ಹಂಗೆ ಭಾಳ ಚೆನ್ನಾಗಿರುತ್ತೆ. ಅದರಲ್ಲಿ ನೋಡಿ, ನಮ್ಮ ದೇಶದ ಜನರಿಗೆ ಈ ಥರದ್ದು ಆಶಾದಾಯಕವಾಗಿರ್ತಕ್ಕಂಥ ವಿಷಯ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಮ ರಾಜ್ಯದ ಜನರಿಗೆ ಯಾಕೆ ಮನಸ್ಸಲ್ಲಿಟ್ಕೊಂಡವರೋ ಏನು ಕತೆನೋ ಗೊತ್ತಿಲ್ಲ. ಯಾರು ಯಾರಾದ್ರೂ ಯಾರೇ ಮುಖ್ಯಮಂತ್ರಿ ಆದ್ರೂ ಸುಮ್ಮನೆ ಸಾಧಾರಣವಾಗಿ ಮಾಡೋ ಅಷ್ಟೇ ಕೆಪಾಸಿಟಿ ಇರುತ್ತೆ. ಯಾಕೆ ಹಂಗಂತಂದರೆ ಅವರು ಅವರವ್ರ ಕ್ಷೇತ್ರನೇ ಇಂಪ್ರೂವ್ ಮಾಡ್ಕೊಂಡಿಲ್ಲ. ನಾನು ನೋಡಿದ ಪ್ರಕಾರ ಡಿ ಕೆ ಶಿವಕುಮಾರು ತನ್ನ ಕ್ಷೇತ್ರನಿಗ ಅಭಿವೃದ್ಧಿನೇ ಪಡಿಸ್ಕೊಂಡಿಲ್ಲ, ಇನ್ನು ರಾಜ್ಯದ ಅಭಿವೃದ್ಧಿ ಹೆಂಗೆ ಮಾಡ್ತಾರೆ? ಮತ್ತು ಎರಡನೇದು, ಅವರು ಬೆಂಗಳೂರು ಇನ್ಚಾರ್ಜ್ ತಗೊಂಡ್ರು. ಬೆಂಗಳೂರು ಇನ್ಚಾರ್ಜ್ ತೊಗೊಂಡು ಏನು ಬೆಂಗಳೂರಿಗೆ ಏನು ಮಾಡಿಬಿಟ್ರು? ಈಗೇನು ಇದನ್ನು ಮಾಡಿಬಿಟ್ರು, ಸಿಂಗಾಪುರ್ ಮಾಡಿಬಿಟ್ಟವ್ರಾ? ಹಾಗೆ ಅವ್ರಿಗೆ ಏನು ಕೆಲಸ ಮಾಡಬೇಕು ಅನ್ನೋದೇ ಅವ್ರಿಗೆ ಇನ್ನೂ ಗೊತ್ತಿಲ್ಲ. ನೆಕ್ಸ್ಟು ಯಾವ ರೀತಿ ನಡ್ಕೋಬೇಕು ಅನ್ನೋದು ಗೊತ್ತಿಲ್ಲ, ಆಯಿತಾ? ಇಲ್ಲ ಒಬ್ಬ ಸ್ವಂತ ಬುದ್ಧಿ ಇರಬೇಕು, ಇಲ್ಲ ಯಾರಾದ್ರೂ ಅಧಿಕಾರಿಗಳು ಹೇಳಿದಂತೆ ನಡ್ಕೊಳಕ್ಕೆ ಹೋಗ್ಬೇಕು. ಇವರು ಎರಡೂ ಕೆಲಸ ಮಾಡಲ್ಲ, ಯಾರು ಡಿ ಕೆ ಶಿವಕುಮಾರ್ ಅವರು. ಅದಕ್ಕೆ ಇವರು ಹೆಂಗೆ ಸಾಧ್ಯ ಆಗತ್ತೆ? ಸಾಧ್ಯ ಇಲ್ಲ. ಇವರು ಮುಂದುವರಿಕೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಇಲ್ಲ, ಆಯಿತಾ? ಕೇಂದ್ರ ಬಜೆಟಲ್ಲಿ ನಮ್ಗೆ ರಾಜ್ಯಕ್ಕೆ ಹೊರೆ ಏನು, ರಾಜ್ಯಕ್ಕೆ ಏನು ಕೊಡ್ತಾರೆ, ಏ ರಾಜ್ಯಕ್ಕೆ ಏನು ಕೊಡ್ತಾರೆ ಅಂತ ಮೂವತ್ತು ಜಿಲ್ಲೆ ರಾಜ್ಯಗಳನ್ನ ಇಟ್ಕೊಂಡು ಮೂವತ್ತು ರಾಜ್ಯಕ್ಕೂ ಅವರೇನು ಒಂದೊಂದು ಜಿ ರಾಜ್ಯಕ್ಕೆ ಹಿಂಗೆ ಹಿಂಗೆ ಅಂತ ಹಂಚ್ತಾರ? ಅವರು ಸಾರ್ವಜನಿಕವಾಗಿ ಏನು ಮಾಡಬೇಕು, ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಹೆಂಗೆ ಆ ಕೆಲಸ ಮಾಡ್ತಾರೆ. ರೈಲ್ವೆ ಬಿಡ್ತಾರೆ, ಒಂದು ರಾಜ್ಯದ ಮೇಲೆ ಓಡಾಡುತ್ತಾ? ಹಾಂ, ಅದೊಂದು ಐದು ರಾಜ್ಯಕ್ಕೆ ಓಡಾಡುತ್ತೆ, ಅದೇ ಕಾರ್ಯಕ್ರಮ. ಈಗ ನಾಲ್ಕೈದು ರೈಲು ಬಿಟ್ಟಿದ್ದಾರೆ, ಮತ್ತು ಕೆಲವು ಪ್ರೋಗ್ರಾಮ್ಗಳು ಮಾಡ್ತಾಯಿದ್ದಾರೆ. ಅದು ಯಾವ್ಯಾವ ರಾಜ್ಯಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಏನು ಅನ್ನೋದನ್ನೇ ಇವರು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ನನಗೆ ಈಗ ಟಿ ವಿಯವರು ಅಷ್ಟೇ, ನಮ್ಮ ಇವರು ಡಿ ಕೆ ಇದು ಏನು ಪಬ್ಲಿಕ್ ರಂಗಣ್ಣನ ಶಿಷ್ಯ ಒಬ್ಬ ಇದ್ದಾನೆ, ಅರುಣ್ ಬಡಿಗೆ ಅಂತ. ಅವರು ಹೇಳ್ತಾರೆ ಕೂತ್ಕೊಂಡು ಏನಂತ, ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ಗೆ ಇಷ್ಟು ಕೊಡ್ತಾ ಇದ್ದೀನಿ ಅಂತ ಕೊಟ್ಬಿಡ್ಬೇಕಂತೆ. ನಿಮ್ಮ ಇವ್ರಿಗೂ ಕೇಳಿ ಹಂಗಂತ, ಯಾರಿಗೆ, ರಂಗನಾಥ್ಗೆ. ಅಲ್ಲ ಸಾರ್, ನಾವು ಇಷ್ಟು ಕೊಡ್ತೀವಿ ಅಂತ ಕೊಟ್ಬಿಡಿ ಸರ್, ನಾವೆಲ್ಲ ಹಂಚ್ಕೊಂಡ್ಬಿಡ್ತೀವಿ ಹಿಂಗಂತ ಕೇಳಿ ನೀವು ನೋಡೋಣ ಅಲ್ವಾ ರಂಗನಾಥ್, ಅಲ್ವಾ ಅರುಣ್ ಬಡಿಗೆ? ಆಹಾ ದಿವ್ಯ ಅವರೇ, ನೀವು ಉಪ್ಪಿನಕಾಯಿಗೆ ಅದೇನು ಹೇಳ್ತಾರೆ, ಹಾಗಲಕಾಯಿಗೆ ಉಪ್ಪಿನಕಾಯಿ ಸಾಕ್ಷಿ ಇದ್ದಂಗೆ ಸೊಲ್ಲೆತ್ತೀರ. ನಮ್ಮೂರ ಕಡೆ ಸೊಲ್ಲೆತ್ತದು ಅಂತ ಯಾರೋ ಒಬ್ರು ಹಾಡು ಹೇಳ್ತಾ ಇದ್ರೆ ಇನ್ನೊಬ್ರು ಪಕ್ಕದಲ್ಲಿ ಕೂತ್ಕೊಂಡು ಸೋಬಾನ ಸೋಬಾನವೇ ಹಂಗಂತಾರೆ. ಹಂಗಾಯ್ತು ಅರುಣ್ ಅರುಣ್ ಬಡಿಗೆ ಮಾತು. ಅಲ್ರಿ, ದೇಶಕ್ಕೆ ಅವ್ರು ಕಮಿಟ್ ಮಾಡ್ಕೊಂಡು ಅವರು ಯಾವ್ಯಾವ ರೀತಿ ಕೆಲಸ ಮಾಡಬೇಕು ಅಂತ ಮಾಡ್ತಾರೆ. ಹಾಂ, ನೀ ಹೇಳ್ತೀಯಾ ಆವತ್ತಿನ ಬಜೆಟ್ ಏನು, ಇವತ್ತಿನ ಬಜೆಟ್ ಏನು, ಯಾಕೆ ಸ್ಟೇಟಿಗೆ ಕೊಡಲ್ಲ? ಒಂದು ಕೆಲಸ ಮಾಡು, ಎಲೆಕ್ಷನ್ ನಿಂತ್ಕೋ, ಗೆದ್ಕೋ, ಹೋಗು, ಯಾಕೆ ಸ್ವಾಮಿ ಕೊಡಲ್ಲ ಹಂಗಂತ ಕೇಳು. ಆವಾಗಾದ್ರೂ ನಿನ್ನ ಬಡಿಗೆ ಅರುಣ್ ಬಡಿಗೆ, ಯಾವ ಬಡಿಗೆನಪ್ಪ ಗೊತ್ತಿಲ್ಲ. ಬಡಿಗೆ ಅಂದರೆ ನಮ್ಮೂರ ಕಡೆ ಎಲ್ಲ ಸುತ್ತಿಗೆ ಅಂತೀವಿ, ಅದೇ ಇರಬೇಕು ನೀನು, ಸುತ್ತಿಗೆನೇ ನೀನು ಕರೆಕ್ಟಾಗಿ ಹೇಳವ್ರೆ. ಹಾಂ, ನೀವೆಲ್ಲ ಪತ್ರಕರ್ತರಾಗಕ್ಕೆ ಲಾಯಕ್ಕಿದ್ದೀರಾ. ನೀವು ಪತ್ರಕರ್ತರಾಗಿ ಏನು ಕೆಲಸ ಮಾಡಬೇಕು ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ನೀವು ಮಾಡಿ. ಅರ್ಥ ಆಯ್ತಾ? ಈ ವಿಡಿಯೋನೀಗ ಸ್ವಲ್ಪ ಜನ ಕಳಿಸಲ್ಲ ಅವ್ರುಗಳಿಗೆ, ಅವ್ರ ಹತ್ರಕ್ಕೆ ಹೋಗೋಕೆ ಮಾಡಿ ಮುಟ್ಟಿಸ್ಬೇಕು. ಸೋಷಿಯಲ್ ಮೀಡಿಯಾ ಏನು ಮಾಡ್ತಾಯಿದೆ, ಯಾಕೆ ಏನು ಹೇಳುತ್ತೆ ಅಂತ ಅನ್ನೋದನ್ನು ಕೇಳಿಸ್ಕೊಳ್ಳಲ್ಲ ಅವರು. ಅರ್ಥ ಆಯ್ತಾ? ಪತ್ರಕರ್ತ ನಾನು, ನಿನಗೆ ತಿಂಗಳಿಗೆ ಸಂಬಳ ಕೊಟ್ಬಿಡ್ತಾರೆ ಅಷ್ಟೇ. ಅವ್ನು ರಂಗನಾಥನ್ ಗೊತ್ತು ಅವ್ನ ಕಷ್ಟ ಏನು ಅಂತ, ಯಾರ್ಯಾರಿಗೆ ಎಷ್ಟೆಷ್ಟು ಸಂಬಳ ಕೊಡಬೇಕು, ಎಲ್ಲಿಂದ ಬಂತು, ಅಡ್ವರ್ಟೈಸ್ ಕಾಸು ಬಂತಾ ಇಲ್ವಾ, ಹಾಂ ಅದೇನೇನೋ ಪಿ ಆರ್ ಒ ಗಿ ಆರ್ ಒ ಅಂತಾರಲ್ವ, ಅದೆಲ್ಲ ಸಿಕ್ತಾ ಇಲ್ವಾ ಅಂತ ರಂಗನಾಥನ್ ಗೊತ್ತು. ನಿನಗೇನಪ್ಪ ಗೊತ್ತು ಬಡಿಗೆರಿಗೆ? ಹಂಗೆ ಪ್ರಧಾನಿಗೆಲ್ಲ ಗೊತ್ತಿರೋದು. ಆ ನಿರ್ಮಲಾ ಸೀತಾರಾಮ್ಗೆ ಯಾರ್ಯಾವ ಕಡೆಯಿಂದ ಎಷ್ಟು ದುಡ್ಡು ಬಂದಿದೆ, ಯಾವ್ಯಾವ್ದು ಹೆಂಗೆ ಹಂಚಬೇಕು ಅಂತ ಗೊತ್ತಾಗುತ್ತೆ. ಪ್ರಧಾನಿಗೆ ಏನು ಗೊತ್ತು? ಪ್ರಧಾನಿ ಏನು ಮಾಡ್ತಾರೆ? ಎಲ್ಲ ಸುತ್ತ ಇರ್ತಕ್ಕಂಥ ಎಲ್ಲ ಮಂತ್ರಿಗೂ ಜವಾಬ್ದಾರಿ ವಹಿಸಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ರಪ್ಪ, ನೀವು ಹಿಂಗೆ ಮಾಡಿದ್ರೆ ನನಗೆ ಒಳ್ಳೆಯ ಹೆಸರು ಬರುತ್ತೆ ಅಂತ. ಅದರಂತೆ ಎಲ್ಲ ಸುತ್ತ ಇರೋ ಕ್ಯಾಬಿನೆಟು ಕೆಲಸ ಮಾಡ್ತಾಯಿದೆ. ಅದರಿಂದ ಮೋದಿಯವ್ರಿಗೆ ಒಳ್ಳೆಯ ಹೆಸರು ಬರ್ತಾಯಿದೆ. ಎಲ್ಲರೂ ಮೋದಿಯವರು ಮೂಗು ತೋರಿಸ್ತಾರೆ ಅಂದ್ಕೊಂಡ ಯಾವ ವಿಷಯಕ್ಕೂ ಅವ್ರು ಮೂಗು ತೋರಿಸಲ್ಲ. ತುಂಬ ಆಲೋಚನೆ ಮಾಡ್ತಾರೆ, ಡೆಬಿಟ್ ಮಾಡ್ತಾರೆ. ಆ ಆ ಡೆಬಿಟಲ್ಲಿ ಯಾವ ರೀತಿ ಅವ್ರಿಗೆ ಸುದ್ದಿ ಕೊಡಬೇಕೋ ಆ ಸುದ್ದಿ ಕೊಡ್ತಾರೆ ಅಷ್ಟೇ. ನೀವು ಹಿಂಗೆ ನಡ್ಕೊಳ್ಳಿ ಅಂತ ಹೇಳಲ್ಲ ಅವರು. ಆ ಸುದ್ದಿ ಇವ್ರಿಗೆ ಸ್ವಲ್ಪ ಗೋಚರ ಆಗುತ್ತೆ, ನಾವು ನಾವು ಹಿಂಗೆ ನಡ್ಕೊಳ್ಳೋಣ ಅಂತ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಬಡಿಗೆ. ಆಯಿತಾ? ಸೆಂಟ್ರಲ್ ಬಜೆಟ್ದು ನಾನು ನಾಳೆಗೆ ಹೆಚ್ಚಿಗೆ ಇನ್ನೊಂದಷ್ಟು ವಿಷಯ ಇವತ್ತೇನು ಬಂದಿರೋದ್ರಿಂದ ಹೆಚ್ಚಿಗೆ ನಾನು ತಿಳ್ಕೊಂಡಿಲ್ಲ, ತಿಳ್ಕೊಂಡು ನಾಳೆಗೆ ಹೆಚ್ಚಿನ ವಿಷಯ ಮಾತಾಡ್ತೀನಿ ಅಂತೇಳಿ ನಾನು ಇವಾಗ ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೆ ಪಾಪ ಮುಖ್ಯಮಂತ್ರಿ ಆಗುವ ಆತುರ, ಈ ಆತುರನಿಗೆ ಹೆಂಗಾದರೂ ಮಾಡಿ ಎಲ್ಲರೂ ನೆಕ್ಸ್ಟು ಶಿವರಾತ್ರಿ ಒಳಗಡೆ, ಶಿವರಾತ್ರಿಗೆ ಅಲ್ಲಿ ಯಾವ ಶಿವನ ಹತ್ರ ಹೋಗಿ ಕೂತ್ಕೋತಾರೋ ಗೊತ್ತಿಲ್ಲ, ಬಂದ್ಬಿಡ್ತು ಆಟ ಆಡ್ಕೊಂಡು ಬಂದ್ಬಿಡ್ತು ಫೆಬ್ರವರಿ. ಮತ್ತು ಇವ್ರ ಬಜೆಟ್ ಶುರು ಮಾಡ್ಕೋತಾರೆ ಯಾರು, ನಮ್ಮ ಸಿದ್ದರಾಮಯ್ಯವರು. ಮತ್ತು ಈಗ ಅಧಿವೇಶನ ಬೇರೆ ಮಾಡವ್ರೆ. ಅಧಿವೇಶನದಲ್ಲಿ ಏನು ನಡೀತಾ ಇದೆ ಚರ್ಚೆ, ಯಾಕೆ ವಿಶೇಷ ಅಧಿವೇಶನ ಅಂತ ಇಟ್ಟರು ಏನೂ ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ಬ್ಯಾಡದೇ ಇರೋಂಥ ವಿಷಯಗಳನ್ನೇ ಹಾಕ್ಕೊಂಡು ಚರ್ಚೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಹೇಳ್ತಕ್ಕಂಥದ್ದನ್ನು ಯಾವುದನ್ನು ಕೂಡ ಒಂದು ಪರಿಪಾಲನೆ ಮಾಡೋದು, ವಿರೋಧ ಪಕ್ಷ ಹೇಳ್ತಕ್ಕಂಥ ವಿಷಯನಿಗೆ ಯಾವುದನ್ನು ಪರಿಪಾಲನೆ ಮಾಡ್ತಾ ಇಲ್ಲ ಆಡಳಿತ ಪಕ್ಷ, ಯಾವುದು ಲೆಕ್ಕಕ್ಕೆ ತಗೊಳ್ತಾ ಇಲ್ಲ. ಹಂಗಾಗಿ ಈ ಅಧಿವೇಶನ ವೇಸ್ಟ್ ಕೆಲಸ, ಸುಮ್ಮನೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಹೊರತು ಬೇರೆ ಏನೂ ಇಲ್ಲ. ಯಾವುದು ಈ ಡಿ ಕೆ ಶಿವಕುಮಾರ್ಗೆ ತೊಂದರೆ ಕೊಡೋಕ್ಕೋಸ್ಕರ ಸಿದ್ದರಾಮಯ್ಯ ಈ ಅಧಿವೇಶನ ಇಟ್ಕೊಂಡವ್ರೆ. ನಾನು ಅಧಿವೇಶನದಲ್ಲಿದ್ದೀನಿ, ನಾನು ಡೆಲ್ಲಿಗೆ ಬರೋಕ್ಕಾಗಲ್ಲ ಅಂತ ಹೇಳಬೇಕು ಅಷ್ಟೇ, ಬೇರೆ ಏನೂ ಇಲ್ಲ ಸಿದ್ದರಾಮಯ್ಯನಿಗೆ. ನಾವಲ್ಲಿ ಅಧಿವೇಶನ ಇದೆ, ನಾನು ಈಗ ಸದ್ಯಕ್ಕೆ ಬರೋಕ್ಕಾಗಲ್ಲ, ಅಧಿವೇಶನ ಮುಗಿಸ್ಕೊಂಬರ್ತೀನಿ ಅಂತ ಹೇಳಿದ್ರೆ ಪೋಸ್ಟ್ಪೋನ್ ಆಗೋಯ್ತದೆ. ಮತ್ತು ಅವ್ರಿಗೂ ಅದೇ ಬೇಕಾಗಿರೋದು, ಇವರು ಹೋಗದೇ ಇದ್ರೆ ಸಾಕಪ್ಪ ಅಂತ. ಯಾರಿಗೆ? ರಾಹುಲ್ ಗಾಂಧಿಗೆ. ಯಾಕೆಂದರೆ ಇವ್ರು ಕಮಿಟ್ ಮಾಡ್ಕೊಂಡು ಮಾತಾಡೋಕ್ಕೆ ದಮ್ಮಿಲ್ಲ ಆಯಪ್ಪನಿಗೂ. ಆಯಪ್ಪನೂ ಕೂಡ ಯಾವುದೇ ಆದ ನ ಒಂದು ನಿರ್ಧಾರನಿಗೆ ತಗೊಂಡಿಲ್ಲ ಅಯ್ಯಪ್ಪ. ಯಾರು? ರಾಹುಲ್ ಗಾಂಧಿ. ನಿರ್ಧಾರ ಇಲ್ಲ ಅಂತಂದರೆ ಅವನಿಗೆ ಪ್ರಭುತ್ವ ಇಲ್ಲ. ಪ್ರಭುತ್ವ ಇರಬೇಕು ಮನುಷ್ಯನಿಗೆ. ಏನಾದ್ರು ಮಾಡ್ತೀನಿ, ಏನಾದ್ರು ಸಾಧಿಸ್ತೀನಿ, ನನ್ನ ಕೈಯಲ್ಲಿ ಇದನ್ನೀಗ ಸಂಭಾಳಿಸ್ಕೊತೀನಿ ಅಂತ ಇರಬೇಕು. ಇಲ್ಲ, ಎಲ್ಲರೂ ಒಂದಷ್ಟು ಸುತ್ತ ಚಿಲ್ಲರೆ ಚಿಲ್ಲರೆ ಜನರುಗಳನ್ನ ಇಟ್ಕೊಂಡವನೆ. ಬಂದ ಒಬ್ಬರು ಇಲ್ಲ. ಬಂದ ಇಟ್ಕೊಂಡಿದ್ರೆ ಇಷ್ಟೊತ್ತಿಗೆ ಅವನು ಸೂಪರ್ ಮ್ಯಾನ್ ಆಗಿಬಿಡ್ತಾ ಇದ್ದ, ಈಗ ಪ್ರಧಾನಿ ಕ್ಯಾಂಡಿಡೇಟು ಅಂತ ಪಕ್ಕನೂ ಆಯ್ತಾ ಇದ್ದ. ಇಲ್ಲ ಇಲ್ಲ ಇಲ್ಲ, ಸುಮ್ಮನೆ ವಿರೋಧ ಮಾಡೋಕ್ಕೆ ಏನು ಬೇಕೋ ಅದನ್ನೀಗ ಒಂದು ವಿಷಯ ಇಟ್ಕೊಂಡು ಓಡಾಡ್ತಾ ಇದ್ದಾನೆ. ನೋಡೋಣ, ನಾಳೆಯಿಂದ ಬಜೆಟ್ ಚಾಲು ಆಯಿತು, ನಾಳೆಯಿಂದ ಎಷ್ಟು ದಿವಸ ಅಧಿವೇಶನಕ್ಕೆ ಹೋಗ್ತಾರೆ ನೋಡೋಣ. ನಾನು ನೋಡ್ತೀನಿ ಟಿ ವಿನಲ್ಲಿ ಕೂತ್ಕೊಂಡು ದಿನನಿತ್ಯ, ಹಾಂ, ಎಷ್ಟು ಮಟ್ಟಿಗೆ ಎಷ್ಟು ಕರ್ ಕರೆಕ್ಟು, ಎಷ್ಟು ಸರಿಯಾದ ಕೆಲಸಗಳನ್ನೀಗ ನಮ್ಮ ರಾಹುಲ್ ಗಾಂಧಿ ಮಾಡ್ತಾರೆ ಅಂತ ಮೆಚ್ಚುಗೆ ಪಡೋಣ. ಹ್ಞೂ, ಅರ್ಥ ಆಯ್ತಾ? ಇಷ್ಟು ಹೇಳಿ ನಾನು ಇಲ್ಲಿಗೆ ನನ್ನ ಮಾತನ್ನೀಗ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತು ಇನ್ನೂ ಒಂದು ಎರಡು ಮೂರು ವಿಷಯ ಇದೆ. ಪಂಚರಾಜ್ಯಗಳ ಎಲೆಕ್ಷನ್ನು, ಪಂಚರಾಜ್ಯ ಎಲೆಕ್ಷನ್ನಲ್ಲಿ ಒಂದು ಅಸ್ಸಾಂಗೆ ನಮ್ಮ ಡಿ ಕೆ ಶಿವಕುಮಾರು ಮತ್ತು ಪ್ರಿಯಾಂಕಾ ಗಾಂಧಿ ಇದಾಗಿದ್ದಾರಂತೆ. ಎರಡನೇದು ಜಾರ್ಜ್ ಮತ್ತು ಇವರು ಯಾರು ಕೇರಳಕ್ಕೆ ಇದಾಗಿದ್ದಾರೆ. ಮತ್ತು ತಮಿಳ್ನಾಡಲ್ಲಿ ಅವ್ರಿಗೆ ಇನ್ನೂ ನಿರ್ಧಾರನೇ ತಗೊಂಡಿಲ್ವಂತೆ, ಕಾಂಗ್ರೆಸ್ ಜೊತೆ ಹೊಂದಾವಣಿಕೆ ಮಾಡ್ಕೋಬೇಕೋ ಬೇಡವೋ ಅಂತ ಕಾಂಗ್ರೆಸ್ನವರು. ಪುದುಚೇರಿನಲ್ಲೂ ಅಷ್ಟೇ, ಕಾಂಗ್ರೆಸ್ಗೆ ಯಾವುದೇ ಮಣೆ ಹಾಕಿಲ್ವಂತೆ. ವೆಸ್ಟ್ ಬೆಂಗಾಲ್ದಲ್ಲಿ ಮೊದಲೇ ಇಲ್ಲ. ಮತ್ತು ಇನ್ನೇನು ಸಿಗುತ್ತೆ ಇವ್ರಿಗೆ? ಏನೂ ಸಿಗಲ್ಲ. ಇವರು ಚರ್ಚೆ ಮಾಡ್ಕೊಂಡಿದ್ದು ಮತ್ತು ಈ ವಿಷಯ ಇಟ್ಕೊಂಡಿದ್ದು ಇದಿಷ್ಟೇ ಲಾಭ ಅವ್ರಿಗೆ. ಅರ್ಥ ಆಯ್ತಾ? ಇವರು ಆಮೇಲೆ ಇನ್ನೊಂದು ಏನಪ್ಪ ಹಂಗಂತಂದರೆ, ನಾನು ಒಂದೇ ಒಂದು ವಿಷಯ ಹೇಳ್ತೀನಿ, ಕೈ ಮುಗಿದು ಕೇಳ್ಕೊತೀನಿ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ನನ್ನ ವಿಡಿಯೋನೀಗ ಮುಂದೆ ಹೋಗೋದಕ್ಕೆ ಅನುಕೂಲ ಮಾಡಿ, ಮತ್ತು ಇದಕ್ಕೆ ಒಂದು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಿಂಗಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.